ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ, ಬಾಲಭಾಸ್ಕರ ಕಿರಣ ಭೂತಳವು ತುಂಬಿತಮ್ಮ. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ. ಚಂದ್ರತಾರಾದಿಗಳು ಗುಂದಿದವು ತೇಜಸ್ಸು, ಚಂದ್ರತಾರಾದಿಗಳು ಗುಂದಿದವು ತೇಜಸ್ಸು, ಮೆದಿನಿಯ ಬಿಟ್ಟೋಡಿ ಪೋದ ತಮನು, ಮೆದಿನಿಯು ಬಿಟ್ಟೋಡಿ ಪೋದ ತಮನು. ಇಂದು ವದನೆಯರೆಲ್ಲ ನಂದ ಕಂದನ ಪಾದ, ಇಂದು ವದನೆಯರೆಲ್ಲ ನಂದ ಕಂದನ ಪಾದ, ಹೊಂದಿಸಲು ಜೊತೆ ಕಾಯುವರೇಳು ಬೇಗ, ಹೊಂದಿಸಲು ಜೊತೆ ಕಾಯುವರೇಳು ಬೇಗ. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ, ಬಾಲಭಾಸ್ಕರ ಕಿರಣ ಭೂತಳವು ತುಂಬಿತಮ್ಮ. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ. ಕುಕ್ಕುಟಗಳು ರವಿಸಿದವು ಹಕ್ಕಿಗಳ ಕೀಲಸ್ವರ, ಕುಕ್ಕುಟಗಳು ರವಿಸಿದವು ಹಕ್ಕಿಗಳ ಕೀಲಸ್ವರ, ಪಿಕಶುಕರ ಮಧುರ ಗಾನ ಕೇಳುತ್ತಿಹುದು, ಪಿಕಶುಕರ ಮಧುರ ಗಾನ ಕೇಳುತ್ತಿಹುದು. ಚಿಕ್ಕ ಬಾಲಕರಳುವು ಮಿಕ್ಕ ಜನರುಗಳು ತಾವು, ಪಕ್ಕನೇಳುತ ತಮ್ಮ ಕೆಲಸ ಕಾರಂಭಿಸಿಹರು, ಪಕ್ಕನೇಳುತ ತಮ್ಮ ಕೆಲಸ ಕಾರಂಭಿಸಿಹರು. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ, ಬಾಲಭಾಸ್ಕರ ಕಿರಣ ಭೂತಳವು ತುಂಬಿತಮ್ಮ. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ. ಬಾಲಕರುಗಳು ತಾಯ ಮೊಲೆಯಾಸೆಯೊಳು ತಮ್ಮ, ಬಾಲಕರುಗಳು ತಾಯ ಮೊಲೆಯಾಸೆಯೊಳು ತಮ್ಮ, ಬಾಲ ಹಡೆದಮ್ಮನನು ಕರೆಯುತಿಹವು, ಬಾಲ ಹಡೆದಮ್ಮನನು ಕರೆಯುತಿಹವು. ಕಾಲವರಿ ತಂಗನಿಯರೆಲ್ಲರೇಳುತ ಕರುಗಳ ಬಿಟ್ಟು ಕರೆಯಲು ಕೋಪವೇಳ್ಯ, ಕರುಗಳ ಬಿಟ್ಟು ಕರೆಯಲು ಪೋಪವೇಳ್ಯ. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ, ಬಾಲಭಾಸ್ಕರ ಕಿರಣ ಭೂತಳವು ತುಂಬಿತಮ್ಮ. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ. ಪದುಮಾಕ್ಷಿಯರು ತಾವು ಉದಯಕ್ಕೆ ಸರಿಯೆದ್ದು ದದಿಯ ಮದಿಸುವರೆಲ್ಲ ಮನೆಗಳಲ್ಲಿ. ಪದುಮಾಕ್ಷಿಯರು ತಾವು ಉದಯಕ್ಕೆ ಸರಿಯೆದ್ದು ದದಿಯ ಮದಿಸುವರೆಲ್ಲ ಮನೆಗಳಲ್ಲಿ. ಚಂದದಿಂದೊಸ ಬೆಣ್ಣೆಯದು ದೀಪಗರ್ಪಿಸಲು ಉದಯರಾಗೊದಳವನ ಕರೆವರಮ್ಮ. ಚಂದದಿಂದೊಸ ಬೆಣ್ಣೆಯದು ದೀಪಗರ್ಪಿಸಲು ಉದಯರಾಗದೊಳವನ ಕರೆವರಮ್ಮ. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ, ಬಾಲಭಾಸ್ಕರ ಕಿರಣ ಭೂತಳವು ತುಂಬಿತಮ್ಮ. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ. ಹುಟ್ಟಿದ್ದು ಗೋಕುಲದೊಳ್ ಮೆಟ್ಟಿದ್ದು ಕಂಸನೆದೆ, ಕುಟ್ಟಿದ್ದು ಚಂಡಮುಂಡರ ರುಂಡ ಚೆಂಡನಾಡಿ. ಹುಟ್ಟಿದ್ದು ಗೋಕುಲದೊಳ್ ಮೆಟ್ಟಿದ್ದು ಕಂಸನೆದೆ, ಕುಟ್ಟಿದ್ದು ಚಂಡಮುಂಡರ ರುಂಡ ಚೆಂಡನಾಡಿ. ಸೃಷ್ಟಿಯ ಕಷ್ಟಗಳ ನಷ್ಟಗೈದಿ ಕೊಲ್ಲಿಯೋಳ್, ಸೃಷ್ಟಿಯ ಕಷ್ಟಗಳ ನಷ್ಟಗೈದಿ ಕೊಲ್ಲಿಯೋಳ್. ಮುಷ್ಟಿಕಾರಿಯ ಭಗಿನಿ ಏಳಮ್ಮ ಬೆಳಗಾಯಿತು, ಮುಷ್ಟಿಕಾರಿಯ ಭಗಿನಿ ಏಳಮ್ಮ ಬೆಳಗಾಯಿತು. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ, ಬಾಲಭಾಸ್ಕರ ಕಿರಣ ಭೂತಳವು ತುಂಬಿತಮ್ಮ. ಬೆಳಗಾಯಿತೇಳಮ್ಮ ಕೊಲ್ಲಿ ದುರ್ಗಾಂಬ.